ಹಾಯ್ ಗಾಯ್ಸ್, ಇವತ್ತು ನಾವು ಹೊಲ ಬಿತ್ತಾಕ ಹೊಂಟೇವ್ ನೋಡ್ರಿ ಗೌಡ್ರದೆ. ಇಲ್ಲೇ ಈಗ ಮನಿ ಬಿಟ್ಟೇವಿ. ಸಿದ್ದಪ್ಪಜ್ಜನ ಗುಡಿ ಐತ್ರಿ ಇಲ್ಲೇ, ಅಜ್ಜಾರ ಗದಿಗಿ. ಆಗ ಒಂದಿಷ್ಟು ಕಾಳು ಕಲ್ಸಿದ್ವಿ ಬೀಜೋಪಚಾರಕ್ಕೆ, ಅವನು ತಗೊಂಡು ಹೊಂಟೇವಿ ನೋಡ್ ಕಾಳು. ಇಲ್ಲಿ ಸಿದ್ದಣ್ಣಾರ ಇವ್ರ ಗಾಡಿ ಹೊಡ್ಯಾತ್ತಾರ, ಹೊಂಟೇವ್ರಿ ಈಗ. ಇದು ಸುಡಗಾಡಗಟ್ಟಿ ನೋಡ್ರಿ, ಸುಡಗಾಡಗಟ್ಟಿ ದಾರ್ಯಾಗ ಹೊಂಟೇವಿ. ಹಿಂಗೈತ್ ದಾರಿ ಎಲ್ಲ ಹದಿಗಟ್ಟಿ. ಬಸ್ ಸ್ಟ್ಯಾಂಡ್ ಹೋಗಿ ನಾಷ್ಟಾ ಮಾಡ್ಕೊಂಡು ಹೊಕ್ಕೇವ್ರಿ ಬಿತ್ತಾಕ.
ಫಸ್ಟಿಗೆ ಬರೋದು ಚಿನ್ನಣ್ಣನ ಇಡ್ಲಿ ಅಂಗಡಿ.
ಇಡ್ಲಿ ಅಂಗಡಿ.
ಇದು ಮತ್ತು ಹೊಳ್ಳಿ ಚನ್ವೀರಣ್ಣನ ಪ್ರಿಯಾಂಕಾ ಹೋಟೆಲ್ ಇದೆ.
ಏನಿದೆ ತೋರಪ್ಪ
ಏನೋ ಮಾಡೋಂಗ್ ಕಾಣಿಸ್ತಿಪ್ಪ ನನಗೆ.
ನಾವೀಗ ಹೊಂಟೇವಿ ಹೊಲ ಬಿತ್ತಾಕ. ಇಲ್ಲೇ ಹೈವೇದೊಳಗದೇವಿ ಈಗ. ಇದು ಬಳ್ಳಿ ಶೇಂಗಾ, ಇದು ಬಳ್ಳಿ ಶೇಂಗಾ. ಇವಾಗ ಏನ್ ಬರ್ತೈತಲ್ಲ ಅದಕ್ಕೆ ನಾ ಒಂದ್ ಹೆಸರು ಇಡ್ತೇನೆ ದಾರಿಗೆ. ಡೆಲಿವರಿ ದಾರಿ ಅದ, ಕೌಲಿ ದಾರಿ ಅಂದ್ರೆ ಡೆಲಿವರಿ ದಾರಿ.
ಎಂಟ್ರಿ ಕೊಟ್ಟಿವಿ ನೋಡ್ರಿ ಡೆಲಿವರಿ ದಾರಿಗೆ. ಡೆಲಿವರಿ ದಾರಿ ಫುಲ್ ಹೆವಿ ದಾರಿ ಐತ್ರಿ ತರ ಹೂನ ಹಡ ಇದೆ. ತೋರಿಸ್ತಂಬರ್ರಿ ನಿಮ್ಗೆ ಹಂಗ ಟ್ರ್ಯಾಕ್ಟರ್ ಹೆಂಗ ಹೆಂಗ ಆಕತಿ ಅನ್ನೋದಕ್ಕೆ. ಇನ್ನು ಇಲ್ಲೇ ನೋಡ್ರಿ ಹೆಂಗ ಆಗತೈತಿ. ಇಲ್ಲಿ ಗಾಡಿ ಗಾಡಿ ಹೊಡೆಯೋರು ಯಾ ನಮ್ನಿ ಅಳಿಗಾಡ್ತಾರ, ಗಾಡಿ ಯಾ ನಮ್ನಿ ಅಳಿಗಾಡ್ತೈತಿ. ಹಿಂಗ ನೋಡ್ರಿ ಹಂಗ ಡೆಲಿವರಿ ದಾರಿ ಮಹಿಮಾ ಇದೆ.
ಒಂದಿಷ್ಟು ಕಸದ ಗುಂಪಿದ್ವು ಅಂತ ಅದಕ್ಕೆ ಬೆಂಕಿ ಹಚ್ಚ ಬಾ ಅಂತೇಳಿ ನನಗೆ ಹೇಳಿದ್ರೆ ಅವ್ರು ಬೀಜೋಪಚಾರ ಕಲ್ಸಾತಿದ್ರೆ ಸಿದ್ದಣ್ಣಾರೆ. ನಾನು ಹೋಗಿ ಬೆಂಕಿ ಹಚ್ಚಿ ಬಂದೆ. ಆಮ್ಯಾಕ ಚಲೋ ಮಾಡಿದ್ವಿ ಬಿತ್ತಾಕ. ಇದು ಗಾಡಿ ನೋಡ್ರಿ, ಬಿತ್ತು ಗಾಡಿ. ಆತ ಮಂಜಣ್ಣವ, ಕರಡಿ ಮಂಜಣ್ಣನ ಗಾಡಿ ಇದೆ. ಈಗಿನ ಕಾಲದಾಗ ಹಕ್ಕಿ ಅಂದ್ರೆ ಸಿಗಂಗಿಲ್ಲ. ಹಕ್ಕಿ ನೋಡ್ಬೇಕಂತಂದ್ರೆ ಅದು ಹಳ್ಳಿ ಒಳಗೆ ಹೊಲದಾಗ ಆಗ್ಬೇಕು. ನೋಡ್ಬರ್ರಿ ಇಲ್ಲಿ ಯಾ ನಮ್ನಿ ಹಕ್ಕಿ ಬೆಳಕಿವೆ. ಬಿತ್ತುದೆಲ್ಲ ಅರ್ಧ ಆಗಿತ್ತು. ಅವಾಗ ಗೌಡಪ್ಪಜ್ಜರು ಬಂದ್ರೆ ಅವರ ನೋಡ್ರಿ ಗೌಡಪ್ಪಜ್ಜಾರೆ ನಮ್ಮ ಓಣಿ ಹಿರಿಯರ್ ಅವ್ರು, ಸಿದ್ದೇಶ್ವರ ಪ್ಲಾಟಿನ ಹಿರಿಯರೇ.
ಹಲೋ,
ಈ ಟ್ರ್ಯಾಕ್ಟರ್ ಒಂಥರ ರೈಲ್ವೆ ಇಂಜಿನ್ ಇದ್ದಂಗೆ ನೋಡ್ರಿ. ಚಲೋ ಆತಂದ್ರ ಒಟ್ಟ ಬಂದ ಮಾಡಂಗಿಲ್ಲ ಇದನ್ನ. ಆ ನಮ್ನಿ ಹೊಡಿಬೇಕು ಇದನ್ನ. ಬಂದ್ ಮಾಡಿದ್ವಿ ಅಂದ್ರೆ ಜಗ್ಸಾಕ ಒಂದ್ ಗಾಡಿ ಬೇಕು ಇದನ್ನ. ಸಿದ್ದಣ್ಣಾರ್ ಹತ್ತಿದ್ರ ಗಣೇಶ್ ಹೊಲ್ತಿದ್ರ. ಗೌಡಪ್ಪಜ್ಜರು ಫೋನ್ಯಾಗ ಮಾತಾಡಕತ್ತಿದ್ರು ಇವ್ರೆ. ಈಗ ನಾವೇನ್ ಬಿತ್ತಾಕ್ ಬಂದೇವಲ್ಲ ಇದ್ರ ಹೊಲದ ಓನರ್.
ಇವ್ರ ನೋಡ್ರಿ ನಮ್ ಗದಿಗಪ್ಪ ಗೌಡ್ರಿ ಇವ್ರು. ನೋಡ್ರಿ ಈಗ ಸಿಂಗಲ್ ಬ್ರೇಕ್ ಮ್ಯಾಗ ಬರ್ರ ಅಂತ ತಿರುಗಿಸ್ತಾನ ನೋಡ್ರಿ.
ನೋಡ್ರಿ ಹೆಂಗ್ ತಿರುಗುತ್ತೆ ಗಾಡಿ, ಮಸ್ತ್ ಹೊಂಟ್ ನೋಡ್ರಿ ಹಂಗ.
ದಿಂಡ್ ಹೊಡ್ಯಾಕ ಬಂದಿದ್ದ ಗಾಡಿ ನೋಡ್ರಿ. ಬಿತ್ತಿದ್ರ ಮ್ಯಾಗ ಸಾಫ್ ಮಾಡ್ಬೇಕಂದ್ರ ಇದನ್ನ ಹೊಡಿತಾರ. ಬಿತ್ತಿದ್ದೆಲ್ಲ ಸಾಫು ಆಕತಿ, ಹೋಕಿದ್ರ ಹೋಕುನು ಆಕತಿ. ಎಲ್ಲ ಹಿಂಡಿ ಗಿಂಡಿ ಎಲ್ಲ ಕರಗ್ತವೆ.
ಈಗಿಂದ ಬಿತ್ತಾಕ್ ಬಂದಿದ್ದೀವಿ ರೀ. 12 ಎಕರೆ ಬಿತ್ತಿದೀವಿ ಈಗ. ಇವ್ರು ಸಿದ್ದಣ್ಣ ರೀ. ಪೂರ ಮಾಡಿಲ್ಲ.
ದಿಂಡ್ ಹೊಡೆದು ಮುಗ್ಯಾಕ ಬಂದಿತ್ತು, ಮುಗೀತದು. ಎಲ್ಲ ಮಾಡ್ಕೊಂಡು ಮನಿ ಕಡೆ ಹೊಕ್ಕೇವ್ರಿ ಈಗ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಕುಂಟಿ ಗಿಂಟಿ ಎಲ್ಲ ಕೆದ್ಕೊಂಡು ಹೊಕ್ಕೇವ್ರಿ ಮನಿಗೆ. Thanks, ಮತ್ತೊಮ್ಮೆ ಸಿಗೋಣ.